Happy birthday to you, happy birthday to
Happy birthday to you, happy birthday to you, happy birthday to you Chinnu, happy birthday to you.
happy birthday happy birthday to you.
Aunty thanks ಕಣಂಟಿ, ತುಂಬ ಖುಷಿ ಆಯಿತು.
ಅಯ್ಯೋ ಇರಲಿ ಬಿಡವ, ನನಗೆ ಖುಷಿ ಆಯ್ತು ಕಣ ನಿನ್ನ ಬರ್ತಡೇ ಮಾಡಿ.
ಹ್ಯಾಪಿ ಬರ್ತಡೇ ಮಗಳೇ. Thanks ಕಣಮ್ಮ.
ಚಿನ್ನು ಹ್ಯಾಪಿ ಬರ್ತಡೇ ಕಣವ.
Thanks ಕಣಂಟಿ. ಆಂಟಿ ನಿಜಕ್ಕೂ ಡ್ರೆಸ್ಸಲ್ಲಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದ್ದೀರ ಆಂಟಿ, ನನಗೆ ಖುಷಿ ಆಯ್ತು ನಿಮ್ಮ ನೋಡಿದ್ರೆ.
ಅಯ್ಯೋ ನಾನು ಸುಮಾರು ದಿವಸ ಆಗಿತ್ತು ಕಣವ ಚೂಡಿದಾರ ಹಾಕೊಂಡು. ಇವತ್ತು ನೀನು ಹೇಳಿ ಹಿಂಸೆ ಮಾಡ್ಬಿಟ್ಟು ಹಾಕಿಸ್ತಲ್ಲ, ಅದಕ್ಕೆ ಹಾಕೊಂಡೆ. ಚೆನ್ನಾಗಿ ಕಾಣ್ತಾ ಇದ್ದಾನ?
ಅದಕ್ಕೆ ವಯಸ್ಸದಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯೇ? ನಾನು ಚೆನ್ನಾಗಿ ಕಾಣ್ತಾ ಇದ್ದಾನ?
ಕಮಲಕ್ಕ ಸೂಪರಾಗಿ ಕಾಣ್ತಾ ಇದೀಯೇ.
ಅಯ್ಯೋ ನಿನ್ ಚೂಡಿದಾರ ಕರೆಕ್ಟಾಗಿ ಆಯ್ತದೆ ಕಣ್ಮಗ, ನಿಂದು ನಂದು ಒಂದೇ ಅಳ್ತೆ.
ಹ್ಞೂ ಒಂದೇ ಅಲ್ತೆ ಚೆನ್ನಾಗಿ ಕಾಣ್ತದೆ ನಿನಗೆ, ಹೊಸಿ ಚೆನ್ನಾಗಿ ಕಾಣ್ತಾ ಇದೀಯಾ. ನೀನು ಅಂದ ಚಂದಕ್ಕೆ ಎಲ್ಲಿಗೆ ಸೇರ್ಬೋದಾಗಿತ್ತು, ಅದೇ ಹಂಗಕ್ಕ ಒಪ್ಕೊಂಡೆ ಬಣ್ಣನ.
ಅಯ್ಯೋ ಗೊತ್ಕೆಟ್ಟಿದ್ಕೆ ಇನ್ನೇನವ ನಾಯಿ ಹೊಸ್ತಿತ್ತು ಅನ್ನನೂ ಅಳಿಸಿತ್ತು ಅನ್ನಂಗೆ ನನ್ನ ಪರಿಸ್ಥಿತಿ ಸುಮ್ಕಿರು. ನಮ್ಮ ಅಕ್ಕ ಬೇಡ ಬೇಡ ಅಂದ್ಲು ಕಣವ. ಹಂಗುವೆ ನಮ್ಮ ಬಾವ ನಮ್ಮ ಬಾವ ಮುಂಡೆ ಮಗ ಇನ್ನೆಲ್ಗೆ ಮಾಡಿ ಇನ್ನೆಲ್ಗೆ ಮಾಡಿ ಅಂದ್ಕೊಂಡು ಒಂದು ಎರಡು ಮೂರು ತಾವು ಬಂದಿದ್ರು. ಚೆನ್ನಾಗಿ ಅನುಕೂಲವಾಗಿ ಹೊಸಿ ವರದಕ್ಷಿಣೆ ಕೇಳ್ತಿದ್ರು. ಅದಕ್ಕೆ ವರದಕ್ಷಿಣೆ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಇವನು ಬಂದು ಗತ್ ಗತ್ ಕೆಟ್ಟ ಮುಂಡೆ ಅಂದ್ಬಿಟ್ಟು ಮಾಡಿದ್ರು. ನಮ್ಮ ಅತ್ತ ಮುಂಡೆ ಬಂದಿದ್ಲಲ್ಲ ನಾಟಕ ಆಡೋಕ್ಕೆ, ಒಂದೊಂಥರ ನಾಟಕ ಆಡ್ತಿದ್ಲವ. ಅಯ್ಯೋ ಸುಮ್ಕಿರು, ಏನು ಮಾಡಿ ಎಲ್ಲ ನಮ್ಮ ಮನೆ ಬರ ಹಿಂಗೆಲ್ಲ ಅನ್ಭವಿಸ್ಬೇಕಲ್ಲ ನರ್ಕವ, ಇನ್ನೇನು ಮಾಡಿ. ಅಯ್ಯೋ ಹೊಸಿ ಚಂದ ಕಣವ, ನಂಜನಗೂಡಿಂದ ಒಂದು ಗಂಡು ಬಂದಿತ್ತು, ಹೆಂಗಿತ್ತು ಗೊತ್ತಾ ನೋಡೋಕ್ಕೆ, ಎಷ್ಟು ಚೆನ್ನಾಗಿತ್ತು. ಅಯ್ಯೋ ಏನು ಮಾಡಿ ಹಣೆ ಬರ ಸರಿ ಇಲ್ವಲ್ಲ, ಹಣೆ ಬರ ಕೋಣೆಯರು ಅನ್ನಂಗೆ ಇವನು ಕಟ್ಕೊಂಡೆ. ಆಂಟಿ ನಮ್ಮ ಅಪ್ಪ ಏನಾಗಿದೆ ಆಂಟಿ, ಚೆನ್ನಾಗಿಲ್ವಾ?
ಚೆನ್ನಾಗದೆ ಅಂದ್ರೆ ನಿಮ್ಮ ಅವನಷ್ಟು ಚೆನ್ನಾಗಿಲ್ಲ. ಹೆಂಗೋ ನೀನು ನಿಮ್ಮ ಅವನಂಗೆ ಹುಟ್ಟಿದ್ದಿ ಬಿಡವ.
ಅಯ್ಯೋ ನನ್ನ ಮಗಳು ನನ್ನಂಗೆ ಕಣವ. ಅಯ್ಯೋ ಒಸಿ ಕುಸಿ ಪಟ್ಟಾರ ಊರಲ್ಲೆಲ್ಲವ, ಒಳ್ಳೆ ಲಕ್ಷಣ ಲಕ್ಷಣ ಅಂತ. ಹ್ಞೂ ನಿಮ್ಮ ಕೆಂಪಕ್ಕನೇ ಲಕ್ಷಣ ಅನ್ಕೊಂಡು ಏನು ಸೀಮ್ಗಿಲ್ಲೊಳಂಗ ಆಡ್ತಾಳೆ.
ಸುಮ್ಕಿರ್ ಕಮಲಕ್ಕ, ಬಡ್ ಬಡ್ರಗವಳು ಅವಳೇನು ಚೆನ್ನಾಗಿದ್ದಾಳು, ಹ್ಞೂ ನೀನು ಚೆನ್ನಾಗಿದ್ದಿ ಕನಕ.
ಅಯ್ಯೋ ಏನು ಚಂದವ ಏನು ಏನು ಮಾಡಿಯವ, ಏನು ಚೆನ್ನಾಗಿರ್ತಾನೆ, ಏನು ಒಂದು ಒಡವಿಲ್ಲ ಒಂದು ವಸ್ತ್ರ ಇಲ್ಲ, ಬರೀ ಇದೆ. ಮನೆ ರೆಡಿ ಮಾಡ್ಸೋ ಬದಲಿಗೆ ಒಡವೆ ಒಡವೆ ಹೊಸರು ತಗೋಬೋದಾಗಿತ್ತು ನಾನು.
ಅಯ್ಯೋ ಏನು ಮಾಡೋಕ್ಕದ ಸುಮ್ಕಿರು, ಏನು ಒಸಿ ರೈಟ್ ಆಗಿದಕ್ಕ ಚಿನ್ನ, ಏ ನಮ್ಮ ಹತ್ರ ಚಿನ್ನ ತಕೊಳಕ್ಕದ.
ಯಸದತೆ ಅಂತ ನಿಮಗೆ ಬೇಕಾದಷ್ಟು ಚಿನ್ನ ಒಡವೆ ಅಲ್ಲವಲ್ಲ, ಅದಕ್ಕೆ ಇದು ಮಾಡಿರಿ ನೀವು ತಗೊಳ್ಳಿ.
ಅಯ್ಯೋ ನಂತವಿದಾವ ಒಡವೆಗಳು ಎಲ್ಲ ನುಣ್ಗೆ ಮಡಿಕೊಂಡವನೆ.
ಅದೇ ಕೆಸೋದಿ ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾವನೆ. ಜಯಣ್ಣಂಗೆ ಬುದ್ಧಿ ಬೇಡವಾ, ಅದಕ್ಕೆ ಮುಡಿಕೊಬಿಟ್ರೆ ಎಲ್ಲ ಸರಿ ಅದದ.
ಅಯ್ಯೋ ಕಮಲಕ್ಕ ಸುಮ್ಮನಿರು, ಅವನು ಕುಟ್ಟೆ ಆ ಮುಂಡೆ ಬಡ್ಕೊಂಡಳು. ಬುಡ್ಸು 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 ಅಂತೀನಿ, ಎಷ್ಟು ಏನು ಮಾಡಿದ್ರು ಬುಡ್ಸಕ್ಕಿಲ್ಲ. ನಾಲ್ಕರಂತಿ ಬದುಕಬೇಕು, ಹಾಕಬೇಕು, ಉಟ್ಕೋಬೇಕು, ತೊಟ್ಕೋಬೇಕು ಅಂತ ನನಗೆ ಆಸೆ ಇರಿಕಿಲ್ವ. ಏನು ಮಾಡಿ ನಮ್ಮ ಮನೆ ಬರೋಕ್ಕೆ ಏನು ಮಾಡಂಗಿಲ್ಲ. ಬುಡ್ಸು ಅಂದರೆ ಬರೀ ಬಡ್ಡಿ ಕಟ್ಕೊಂಡು ಕಟ್ಕೊಂಡು ಹೋಯ್ತಾ ಕುಂತಾನೆ. ಹೊಟ್ಟೆ ಉರಿ ಕರ್ಬ್ಲ ಹಾಕತ್ತೀನಿಲ್ಲ ಅಂದ್ಬಿಟ್ಟು. ಅಯ್ಯೋ ಬಿಡು, ಹಾಕಲ್ದಾರ ಇರಲಿ, ಇನ್ನೇನು ಮಾಡಿಯೇ?
ಅಯ್ಯೋ ನೀನು ಅಂದ ಚಂದವೇ ಸಾಕು ಸುಮ್ಕಿರವ. ಏನು ಚೆನ್ನಾಗಿಲ್ವ ನೀನು? ಇವತ್ತು ದಾರ್ಯಾಗ ನಿನ್ಸ್ಬೋದು ಹಂಗಿದ್ದೀ. ನನ್ನಂಗೆ ನೀನು ಚೆನ್ನಾಗಿದ್ದಿ ಕಣವ.
ಹ್ಞೂ ಚೆನ್ನಾಗಿದ್ದ ನಂಗಾರೆ.
ಕಣಂಟಿ ನಿಜಕ್ಕೂ ಎಷ್ಟು ಸೂಪರ್ ಆಗಿದ್ದೀರಿ. ನಿಜಕ್ಕೂ ಈಗಲೇ ಹೆಂಗಿದ್ರಿ ಆಗಿನ ಹೆಂಗಿದ್ರಿ, ಭಾಳ ಖುಷಿ ಆಯ್ತದೆ.
ಹ್ಞೂ ಅಕ್ಕ ಪುಟಿ ಚಿನ್ನದ ಕುಯ್ಕೊಂಡ್ ತಿನ್ನವ ಕೇಕ.
ಅಯ್ಯೋ ತಿನ್ನವ ತಿನ್ನು ನೀನೊಂಚೂರೇ.
ನಾನು ಆಮೇಲೆ ತಿಂತೀನಿ, ಫ್ರಿಜ್ಜಲ್ಲಿ ಮಡಗಿ ಈಗ ಊಟ ಮಾಡ್ಬಿಟ್ಟಿನಿ, ಹೊಟ್ಟೆ ಹಸಿತಿಲ್ಲ ನನಗೆ, ತಿಂದರೆ ನನಗೆ ಆಯ್ಕಿಲ್ಲ, ಅದು ರೀತಿದೆ, ಆಮೇಲೆ ತಿಂತೀನಿ. ನೀವು ಕುಯ್ಕೊಂಡು ತಿಂದ್ರಕ್ಕ ಅದೆಷ್ಟು ಬೇಕು.
ಹ್ಞೂ ಸರಿ ಕಣವ, ಆಯಿತು ತಿಂತೀನಿ. ಮಗ ಏನು ಬೇಕು ಮಾಡಿಸ್ಕೊ, ಆಂಟಿ ಕೈಲಿ ಸಂಕೋಚ ಪಡಬೇಡ. ಆಂಟಿ ಬಿರಿಯಾನಿನೂ ಇದು ಗುಲಾಬ್ ಜಾಮೂನು ಮಾಡ್ಕೊಡಿ ಆಂಟಿ.
ಗುಲಾಬ್ ಜಾಮೂನು ಬಿರಿಯಾನಿ ಬೇಕವ? ಹ್ಞೂ ಆಯಿತು ಬಿಡು. ಹ್ಞೂ ಬರಲಿ ಅವರು, ನಿಮ್ಮ ಮಾವ ಬರಲಿ, ಕೇಳ್ಬಿಟ್ಟು ಮಾಡ್ಕೊಡ್ತೀನಿ.
ಚಿನ್ನು ನಿನ್ಗೆ ಎಷ್ಟು ಕುಯ್ಕೊಂಡು ತಿನ್ಬಿಟ್ಟು ಫ್ರಿಜ್ಜಲ್ಲಿ ಎತ್ ಮಾಡ್ಕೊ, ಆಮೇಲೆ ತಿಂತೀವಂತೆ ಅಂತಾನೆ ಕಣ್ಮಗ. ಹ್ಞೂ ಲಾಯರಿಗೆ ಫೋನ್ ಮಾಡಿದ್ರು ಕಣ, ಲಾಯರು ನೋಟಿಸ್ ಕಳ್ಸಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದಾರಂತೆ. ನೀನೇನೋ ಒಂಚೂರು ಸೈನ್ ಹಾಕ್ಬೇಕಂತೆ. ಅದಕ್ಕೆ ಫೋನ್ ಮಾಡಿದ್ರು ಕರ್ಕ ಬನ್ನಿ ಅಮ್ಮನ ಅಂತ.
ಹೋಗಾಯ್ತದೆ ಬಿಡಕ್ಕ, ಹೋಗಾಯ್ತದೆ ಬಿಡಿ, ಅದಕ್ಕೇನಂತೆ.
ನಾಳೆಗೆ ಹೋಗೋದ ಕಣವ ಅದಕ್ಕೆ. ನಾಳೆಗೆ ಒಂದು ಒಂಬತ್ತು ಗಂಟೆಗೆ ರೆಡಿ ಆಗ್ಬಿಡು ಹೋಗದ. ಹಿಂಗೆ ಇಕ್ಕೋ ಚೂಡಿದಾರ ಚೆನ್ನಾಗಿ ಕಾಣ್ತದೆ. ಅಲ್ಲ ಆ ಪಾಟಿ ಚೂಡಿದಾರಗಳು ಮಡಿಕೊಂಡಿದ್ದೀನಿ ನಾನೆಲ್ಲೋ ಇಲ್ವೇನೋ ಅಂತೀನಿ. ಎರಡು ಬೀರ್ ತುಂಬ ಚೂಡಿದಾರಗಳು ಮಡಿಕೊಂಡು ನೀನು ಎಂತೆಂತ ಕತಿಯಲ್ಲಿ ನೀನು ಚೆನ್ನಾಗಿ ಇಕ್ಕೋ ಮಗ. ನನಗೂ ಚೆನ್ನಾಗಿ ಕಾಣ್ತದೆ ಅಲ್ವಾ? ನಾನು ಒಂದು ಚೂಡಿದಾರ ತಗೊಬರ್ತೀನಿ. ಅಯ್ಯೋ ಏನು ಸೀರೆ ಸೀರೆ ಅನ್ಕೊ ಸುತ್ಕೊಂಡು ಸುತ್ಕೊಂಡು ನಿಂತ್ಕೊಳ್ಳೋದು ಒಂಥರ ಬೇಜಾರಾಯ್ತದೆ. ನೋಡಿ ಕಲರ್ ಚೆನ್ನಾಗಿ ಕಾಣ್ತದಲ್ಲ, ಚಿನ್ನು ನಂಗೆ ಅಂತಿದ್ಲು ಅಮ್ಮ ಅವಳು ಚೆನ್ನಾಗಿ ಕಾಣ್ತದೆ ಕಣಮ್ಮ ಅಂತ. ಚೂಡಿದಾರ ಇಕ್ಕಳಕ್ಕೆ ನನಗೂ ಇಷ್ಟ ಮಗ. ಅಯ್ಯೋ ಒಂಥರ ನಮ್ಮ ಅತ್ತೆ ಮುಳುಗ್ತಾಳೆ ಹಂಗೆ ಕಂಡ್ರೆ. ಇಕ್ಕತಾಳೆ ತೊಟ್ಕೊತಾಳೆ ಅಂದರೆ ಹೂ ಇಕ್ಕೊಂಡ್ರೆ ತೊಟ್ಕೊಂಡ್ರೆ ಆಯ್ಕಿಲ್ಲ, ಕರುಬಲಿ ಅಲ್ವ ನಮ್ಮ ಅತ್ತೆ ಒಪ್ಪಕ್ಕಿಲ್ಲ. ಏನು ಮಾಡಿ ಅದಕ್ಕೆ ಹಾಕೊಳಕ್ಕೆ ಬೇಜಾರು ನನಗೆ. ಒಂಥರ ಖುಷಿ ಇದ್ದರೆ ಸರಿ, ಅವ್ರಿಗೆ ಹೊಟ್ಟೆ ಉರಿ ಮಾಡ್ಕೊಂಡು ಸಾಯ್ತಾರಲ್ಲ, ಏನು ಮಾಡೋದು? ಅದಕ್ಕೆ ನಾನು ಇದು ಮಾಡೋಕ್ಕಿಲ್ಲ, ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ಮಗ. ಇವೆಲ್ಲನ ಆಸೆ ಬಿಟ್ಟು ಹಾಕ್ಬಿಟ್ಟಿನಿ. ಅಯ್ಯೋ ಆಗ ದೊಡ್ಡದಾಗಿ ಮನೇಲಿದ್ದಾಗ ನಮ್ಮ ಅಕ್ಕ ಎಂತ ಚೂಡಿದಾರ ತೆಗೆದು ಕೊಟ್ಟಿದ್ದಾಳು. ಅಯ್ಯೋ ಒಸಿ ಚೆನ್ನಾಗಿ ಕಾಣ್ತಿತ್ತಿಲ್ಲ, ಇಕ್ಕಬಿಟ್ರೆ ತೊಳೆದು ಮುತ್ತು ನಂಗೆ ಎಷ್ಟು ಚೆನ್ನಾಗಿ ಕಾಣೋನು. ಅಯ್ಯೋ ನಮ್ಮ ಅಕ್ಕನೂ ಒಸಿ ಖುಷಿ ಪಡ್ತಿತ್ತಿಲ್ಲ, ನಮ್ಮ ಭಾವನೂ ಅಷ್ಟೇ ಭಾಳ ಖುಷಿ ಪಡೋದು. ಏನು ಮಾಡಿ ಈಗ ನಮ್ಮ ಮನೆ ಭರವಸೆ ಇಲ್ದವದಕ್ಕೆ ಇಂಥ ನನ್ನ ಮಕ್ಕಳು ಕೆಲ ಸೇರಿ ಇವತ್ತು ಉಟ್ಕೊಳಂಗಿಲ್ಲ ತೊಟ್ಕೊಳಂಗಿಲ್ಲ, ಒಂದು ಸೋಕೆ ಮಾಡೋಂಗಿಲ್ಲ. ಅಯ್ಯೋ ನನಗೆ ಒಂಥರ ಬೇಜಾರಾಯ್ತದೆ ಕಣ್ಮಗ. ಇವೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗೋದು. ನಾವು ಹಿಂಗೆ ಉಟ್ಕೋಬೇಕು ತೊಟ್ಕೋಬೇಕು ಅಂತ ಆಸೆ ಇರಕ್ಕಿಲ್ವಾ? ನಮ್ಮನ್ನ ಅರ್ಥ ಮಾಡ್ಕೊಳ್ದವ್ರು ಸಿಗದೆ ಹೋದಾಗ ಭಾಳ ಕಷ್ಟ ಕಣ್ಮಗ, ನಿಜಕ್ಕೂ ಬೇಜಾರಾಯ್ತದೆ.
ಅಲ್ಲ ಕನಕ, ಸರಿ ಬಿಡು ನೀನುವೆ. ಹಾಕಕ್ಕ ಅದಕ್ಕೆ ತಲೆಗೆಡ್ಸ್ಕೊಂಡು ನೀನು ಹಾಕ.
ಯಾಕ ಇವತ್ತಿನ ಕಾಲದಲ್ಲಿ ಮುದ್ದು ಮುದುಕಿರೆಲ್ಲ ಚೂಡಿದಾರ ಪ್ಯಾಂಟ್ ಶರ್ಟು ಎಲ್ಲ ಬೇಕಾದಾಗ ಎಕ್ಕೊಂಡು ಸೋಕೆ ಮಾಡ್ತಾರೆ. ನೀನು ಯಾಕಕ್ಕ ಸೈದ್ ಸಂಕೋಚ ಪಟ್ಕೊಂಡು ನೀನು? ನಿನ್ಗೆ ಯಾವ ಬೇಕು ಹಾಕೋ ಸೋಕಿ ಮಾಡು. ಜನಗಳು ಎಲ್ಲಕ್ಕೂ ಮಾತಾಡ್ತಾರೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ನಾನು ಹಾಕತ್ತಿದ್ದೆ ಅಕ್ಕ. ಅಯ್ಯೋ ಇತ್ತೀಚೆಗೆ ಅಂದ್ರೆ ಬೇಜಾರಾದಂಗೆ ಆಗಿ ನಾನು ಒಳ್ಳೊಳ್ಳೆ ಡ್ರೆಸ್ಗಳು ಹಾಕೋದಕ್ಕೆ ಸುಮ್ಮನೆ ತಗೆ ಯಾವುದೋ ಒಂದು ಸಿಕ್ಕಿದ್ ಸಿಕ್ಕಿಸ್ಕೊಳ್ಳೋದು. ಹೊಸಿ ಚೂಡಿದಾರ ಇದ್ದಾವ ಯಪ್ಪ ಪಾಟಿ ಮಡಿಕಂದಿನಿ ಮೂರು ಬೀರ್ ತುಂಬವ. ಅಯ್ಯೋ ಏನಾದ್ರೂ ಮನ್ಸಿಗೆ ನೆಮ್ಮದಿಲ್ಲ ಅಂದಮೇಲೆ ಅಷ್ಟೇ ಅಲ್ವಾ? ಹ್ಞೂ ಸರಿ ಕನಕ, ನಾಳಿಕೆ ಹೋಗೋದು ಹಂಗಾರೆ ಲಾಯರ್ ಆಫೀಸ್ಗೆ.
ಹ್ಞೂ ಹೋಗಾಯ್ತದೆ, ಒತ್ಲಂತೆ ಎದ್ದು ರೆಡಿ ಆಗ್ಬಿಡು ಮಗ. ಒತ್ಲಂತೆ ಇಲ್ಲಿಂದ ಆರು ಗಂಟೆಗೆ ಹೊಂಟು ಬಿಡೋದು. ನಾಷ್ಟ ಗೀಷ್ಟ ಹೆಂಗೆ ಮಾಡೋದು? ಹೋಟ್ಲಿಗೆ ಹೋಗಿ ಉಣ್ಕೊಳ್ಳೋದು, ಇಲ್ಲೇ ಏನಾರು ಮಾಡೋದು?
ಅಯ್ಯೋ ಅಕ್ಕ ಬಿಡು, ಏನಾರೇ ಸಾರು ಗೀರು ಮಾಡ್ಕೊಂಡು ಒಂಚೂರು ಅನ್ನ ಗಿನ್ನ ಮಾಡ್ಕೊಳ್ಳೋದ. ಇಲ್ಲಾಂದ್ರೆ ಈಗ ಚಿಕನ್ ಗಿಕನ್ ಸಾರು ಮಾಡೋದು ಇರ್ತದಲ್ಲ ತಂಗ್ಳಸ್ರು, ಅದಕ್ಕೆ ಅಕ್ಕಿ ಹಾಕ ಉಂಡ್ಬಿಟ್ಟು ಹೋಗಾಯ್ತದೆ. ಹ್ಞೂ ಸುಮ್ಮನೆ ಒತ್ತು ಮಾಡ್ಕೊಳ್ಳೋದು ಬೇಡ.
ಹಂಗೆ ಮಾಡೋದ ಬಿಡು ಮಗ. ಹ್ಞೂ ನಡಿ, ಕೇಕ್ ತಿನ್ನದ. ಹ್ಞೂ ನಡಿಯವ.
ಹ್ಞೂ ಸರಿ ತಿನ್ನೋದ ಆಯಿತು ನಡಿಯಕ್ಕ.
ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ ಚಿನ್ನದು ಬರ್ತಡೆ ಇವತ್ತು. ಅವಳಿಗೆ ಹುಟ್ಟಿದ ಶುಭಾಶಯಗಳು ತಿಳಿಸ್ಬಿಟ್ರಪ್ಪ. ಅಯ್ಯೋ ಯಾರುವೇ ನೋಡಮ್ಮ, ಒಬ್ಬರುವೆ ನನಗೆ ಹುಟ್ಟಿದಬ್ಬ ಶುಭಾಶಯ ತಿಳಿಸ್ತೀವಲ್ಲ ಅಂತ ಏನು ಬೇಜಾರು ಮಾಡ್ಕೊಂಡಿದ್ಲು. ಅದೇ ಕಮೆಂಟ್ ಮಾಡಿ ತಿಳಿಸಿ ನೀವು ನನ್ನ ಮಗಳಿಗೆ. ಅವಳು ಖುಷಿಯಾಗಕ್ಕಿಲ್ವಾ ನೀವು ವಿಶ್ ಮಾಡಿದ್ರೆ? ವಿಶ್ ಮಾಡ್ರಪ್ಪ. ಅಯ್ಯೋ ನನ್ನ ಮಗಳು ಹೊಸಿ ಒಳ್ಳೆಯವಳ, ಭಾಳ ಒಳ್ಳೆಯವಳು. ನನಗೆ ನನ್ನ ಮಗಳು ನಾನು ಒಂದೇ ಥರ, ನೋಡೋಕ್ಕೂ ಒಂಥರ, ಆಮೇಲೆ ನಡವಳಿಕೆನೂ ನಾವು ಒಂದೇ ಥರ. ಆರ್ಕ್ ಹೋದವರೆಲ್ಲ ಮುರುಗ್ ಬಂದವರಲ್ಲ, ಹಂಗಿದ್ರು ಜನಗಳು ನಮ್ಮನ್ನೇ ದೂರ್ತಾರೆ. ಏನು ಮಾಡಿರಿ ನೀವೆಲ್ಲ ವಿಶ್ ಮಾಡಿದ್ರೆ ನನ್ನ ಮಗಳು ಖುಷಿ ಪಡ್ತಾಳೆ ಚಿನ್ನುಗೆ, ಹ್ಯಾಪಿ ಬರ್ತಡೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳ್ರಪ್ಪ. ಹೇಳಿರಾ? ಹ್ಞೂ ಸರಿ, ಹಂಗೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.